ಹಿತವಾಯಿತು ಅಂದ್ರೆ ಆ ಭಗವಂತನಿಗೆ ಸಲ್ತದ. ಅಕಸ್ಮಾತ್ ಸತಿಪತಿ ಭಕ್ತಿ ಶುದ್ಧ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಅಮೃತದೊಳಗ ವಿಷ ಬೆರೆಸಿದಂಗ ಆಗ್ತದೆ ಅಂತಕ್ಕಂಥದ್ದು. ಭಕ್ತಿ ಭಕ್ತಿ ಅಂತ ಏನ್ ಕೇಳಿದ್ರೆ ಬಹುತೇಕ ಹುಡುಕಾಡ್ಕೊತ ಹೋಗೋ ಸಿಗುದಲ್ಲ. ಭಗವಂತನ ಸ್ವರೂಪಿಗಳ ತಿಳ್ಕೊಂಡು ಎಲ್ಲರನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಎಲ್ಲದರಲ್ಲಿ ಅವನನ್ನು ಕಾಣ್ತಕ್ಕಂಥದ್ದು. ಬಹುತೇಕ ಪುಣ್ಯಾತ್ಮರು ಒಂದ್ಸಲ ಬಸವಾದಿ ಶರಣರಿಗೆ ಬಂದು ಜನ ಕೇಳಿದ್ರೈತೆಪ್ಪ, ಗುಡಿಯೊಳಗೆ ಹೋದ್ರೆ ನಮ್ಮ ಗುಡಿಯಾಗ ಬಿಡ್ಲಿಕ್ಕೆ ತಯಾರಿಲ್ಲ, ನೀವು ಅಸ್ಪೃಶ್ಯರು, ನೀವು ಇಂಥವ್ರು, ನೀವು ಅಂಥವ್ರು ತಿಳ್ಕೊಂಡು ಹೇಳಕತ್ತಾರ, ನಾನೇನ್ ಮಾಡ್ಬೇಕು ಅಂತ ತಿಳ್ಕೊಂಡು ಜನ ಹೋಗಿ ಅವರಲ್ಲಿ ಬೇಡಿಕೊಂಡಾಗ ಆ ಮಾನೋಭಾವ ಹೇಳಿದ್ರತ್ತ, ಆ ಗುಡಿಯಾನ ಲಿಂಗ ತಂದು ನಿಮ್ಮ ಕೈ ತಂದು ಕೊಡ್ತಾನೋ, ಈ ಗುಡಿಗಳು ನಿಮಗ್ ಬೇಕಾಗಿಲ್ಲ, ಈ ಶರೀರವೇ ನಿಮ್ಮ ಗುಡಿಯಾಗಿ ಮಾಡ್ತೇನೆ ಅಂತಕ್ಕಂಥ ಮಾತು ಬಸವಾದಿ ಶರಣರು ಹೇಳಿದ್ರಂತ. ಜಗತ್ತ ಅಂಗಯ ಎಡಕಿನ ಕೈ ಹೀನ ಹೀನ ತಿಳ್ಕೊಂಡು ನಾವೆಲ್ಲ ಹೊಡ್ಕೊಂತೀವಿ. ಆದ್ರೆ ಬಸವಣ್ಣ ಮಾಡಿದ ದೊಡ್ಡ ಕಾರ್ಯ ಏನು ಅಂತ ಕೇಳಿದ್ರೆ, ಯಾವ ಜಗತ್ತು ಎಡಕಿನ ಕೈ ಏನಂದಿದ್ರು ಅದೇ ಲಿಂಗದ ಗದ್ದಿಯಾಗಿ ಮಾಡಿರ್ತಕ್ಕಂಥ ಮಾನುಭಾವರು ಬಸವಾದಿ ಶರಣರು. ಅಂಥವ್ರು ಪುಣ್ಯಾತ್ಮರು ಹಾಕಿ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ತನು ನಿನ್ನದು, ಜೀವ ನಿನ್ನದು, ಮನ ನಿನ್ನದು ತಿಳ್ಕೊಂಡು ಕನಕರು ಹೇಳ್ಕೊಂಡು ಬಂದರು. ಅಂತ ಅಪರೂಪವಾಗಿರ್ತಕ್ಕಂಥ ದಂಪತಿಗಳಿಬ್ಬರು ಇವತ್ತದು ವಿಶೇಷವಾಗಿ ಶುಭಗಳಿಗೆ ಸೋಮವಾರ ರೇವತಿ ನಕ್ಷತ್ರ ದಿವಸ ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಗುರುದೀಕ್ಷೆಯನ್ನು ಪಡೆದುಕೊಂಡು ಗುರುವಿನಾಜ್ಞೆ ನಡ್ಕೊಂಡು ಆ ಗುರು ಕೃಪೆಗೆ ಪಾತ್ರ ಆಗ್ತಕ್ಕಂಥ ಬಹಳ ದೊಡ್ಡ ಸಾಹಸಕ್ಕೆ ಕೈ ಹಾಕಿರತಕ್ಕಂಥವ್ರು. ಅವರ ಬದುಕು ಸುಂದರ ಆಗಲಿ, ಅವರ ನಡೀತಕ್ಕಂಥ ದಾರಿ ಪುಣ್ಯಾತ್ಮರೇ ಹೂವಿನ ಹಾಸಿಗೆ ಆಗಲಿ, ಕಷ್ಟ ನಷ್ಟ ಏನೇ ಬಂದರೂ ಕೂಡ ಗುರುವೇ ನಿನ್ನ ಆಶೀರ್ವಾದ ಇರಲಿ ಅಂತಕ್ಕಂಥ ಮುಂದೂಗ್ತಕ್ಕಂಥ ಶಕ್ತಿ ಆ ಒಡೆಯರ ದಂಪತಿಗಳಿಗೆ ಭಗವಂತ ಕರುಣಿಸಲಿ ತಿಳ್ಕೊಂಡು ಸಂದರ್ಭದಲ್ಲಿ ಹಾರೈಸಿ, ಆ ಒಂದು ಕಾರ್ಯಕ್ರಮದ ಅಪರೂಪದ ಗಳಿಗೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಹುತೇಕ ನನಗೆ ಇದೇ ಮೊದಲ ಬಾರಿಗೆ ಅವ್ರು ನನ್ನ ಪರಿಚಯ. ಆದ್ರೆ ಕೈಯೊಳಗೆ ಬಸವಣ್ಣನ ಬುಕ್ಕ ಹಿಡಿದಾಗ ಗೊತ್ತಾಯಿತು ಇವ್ರು ನಮ್ಮವ್ರ ತಿಳ್ಕೊಂಡು. ಸಂಪ್ರದಾಯ ಯಾವುದೇ ಇರಲಿ, ಆದ್ರೆ ಮನುಕುಲವನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಪುಣ್ಯಾತ್ಮರು ನಮ್ಮವರು. ಯಾಕಂದ್ರೆ ನಾನು ಬಹಳ ಅತ್ಯಂತ ಪ್ರೀತಿಸ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಎಲ್ಲರೂ ವಿಚಾರ ಮಾಡಿದ್ರು, ದಾಸ್ಯಮಾರರು ಹೇಳ್ಕೊಂಡು ಬಂದಾರ, ಯಾವುದೂ ಕೂಡ ಈ ಗೊಡವೆ ನನಗೆ ಬೇಕಾಗಿಲ್ಲ ಅಂತ ಹೇಳ್ಯಾರು. ಬ್ರಹ್ಮ ಇಂದ್ರ ಪದವಿ ಯಾವುದು ಬೇಕಾಗಿಲ್ಲ, ಏನ್ ಬೇಕು? ನಿಮ್ಮ ಶರಣರ ಅನುಭಾವದ ನುಡಿ ಅರಗಳಿಗೆ ಅಂತಕ್ಕಂಥದ್ದು ಬೇಡ್ಕೊಂಡು ಅಂತ ಶರಣರು ಅವ್ರು ಬಂದ ತಕ್ಷಣ ಬಸವಣ್ಣವ್ರ ಬುಕ್ಕನ್ನು ಕೈಗಳು ಕೊಟ್ಟು, ಅವಾಗ ಬಹುತೇಕ ಅವ್ರದ್ದು ಕೂಡ ಸಮಯ ಬಹಳ ಒಳ್ಳೇದು ಅಂತಕ್ಕಂಥ. ಅದಕ್ಕೆ ಪುಣ್ಯಾತ್ಮರು ಈ ಜಗತ್ತಿನೊಳಗ ಬಸವ ಅಂತಕ್ಕಂಥದ್ದು ಮೂರು ಅಕ್ಷರ ನಾವು ಇವತ್ತು 3 ದಿವಸ ಬಿಡಿಸ್ಕೊಂತ ಕುಂದಿರ್ಬೋದು. ಈಗ ಅಷ್ಟು ಶಕ್ತಿವಂತವಾಗಿರ್ತಕ್ಕಂಥದ್ದು ಅಂತ ಒಂದು. ಯಾಕಂದ್ರೆ ಶರಣಾರ್ಥಕ್ಕೆ ಯಾರಿಗೆ ಕರೀತಾರೆ ಅಂತ ಕೇಳಿದ್ರೆ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸ್ತಕ್ಕಂಥ ಮನೋಭಾವ ಅಂತ ಶರಣರಿಗೆ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಶರಣಾರ್ಥಿಯನ್ನು ಸಲ್ಲಿಸಿ, ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಮಹಾರಾಜರು ಪದ್ಮೋಕ್ಷದ ಅನ್ಬೇಕು, ಏನೇ ಎಲ್ಲೆಲ್ಲಿ ಇರ್ತಾರೋ ಗೊತ್ತಿಲ್ಲ ಅವ್ರು ನನ್ಗೆ. ಈಗ ನಾನು ಕೇಳಿದಾಗ ಎಲ್ಲಿರ್ತೀರಿ ಅಂದ್ರೆ ನಾವು ಉದಗಟ್ಟಿಗೆ ಇರ್ತಾನಂದ್ರು, ಕುಂಬಾರಾಜರು ಕೇಳಿದಾಗ ನೀವು ಎಲ್ಲಿರ್ತೀರಿ ಮೊರಬಕ್ಕೆ ಇರ್ತಾನಂದ್ರು. ಅದಕ್ಕೆ ಸಂಚಾರಿ ಶರಣರು ಎಲ್ಲಿ ಅವಧೂತರು ಮೊದಲೇ ಎಲ್ಲಿರ್ತಾರೋ ಗೊತ್ತಿಲ್ಲ. ಅಂತ ಪೂಜ್ಯರಿಗೆ ಕೂಡ ನಮಸ್ಕಾರಗಳು ಹೇಳ್ತಾ, ವಿಶೇಷವಾಗಿ ನನ್ನ ಅಧ್ಯಾತ್ಮ ಲೋಕದ ಕೈ ಹಿಡಿದು ಕರ್ಕೊಂಡೋಗಿ 40 ವರ್ಷಗಳ ಪರ್ಯಂತರವಾಗಿ ಗುರುಗಳ ಜೊತೆ ಸೇವೆ ಮಾಡಿ, ಇದು ಸುಳ್ಳಿನ ಗದ್ದಲ ಬೀಳ್ಬೇಡಪ್ಪ, ಒಳ್ಳೆ ಮಾರ್ಗಕ್ಕೆ ಬರೀ ತಿಳ್ಕೊಂಡು ನನ್ನ ಕೈ ಹಿಡಿದು ಕರ್ಕೊಂಡು ಬಂದಿರತಕ್ಕಂಥ ಆಲ್ಬಾಳದ ಪೂಜ್ಯರು ಕೂಡ ಶರಣಾರ್ಥಿ ಹೇಳಿ, ಅಪರೂಪದ ಸಾಹಿತ್ಯ ಲೋಕದಲ್ಲಿ ತಮ್ಮ ಹೆಸರನ್ನು ಮಾಡಿರ್ತಕ್ಕಂಥ ಕುಮಾರ್ ಗುರುಜಿಯವರಿಗೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿ ಈ ಡೊಳ್ಳಿನ ಹಾಡನ್ನು ಹಾಡ್ತಕ್ಕಂಥದ್ದು. 18 ಪುರಾಣಗಳನ್ನ ಕನಸಿನಾಗ ಎಬ್ಬಿಸಿ ಕೇಳ್ರಿ ಅಂತಕ್ಕಂಥ ಮಾತು ಯಾರಿಗೆ ಕೇಳೋದು ಅಂತ ಕೇಳಿದ್ರೆ ನಮ್ದು ಹಳ್ಳೂರದ ಶರಣರಿಗೆ ಕೇಳಬೇಕು. ಯಾಕಂದ್ರೆ ಅವರು ಕೂಡ ಗುರುಪುತ್ರ. ಯಾವುದೇ ಪರಂಪರೆಯಲ್ಲಿ ಒಟ್ಟಿನ ಮೇಲೆ ಪುಣ್ಯಾತ್ಮರೆ ಗುರುಪುತ್ರ ಆಗೋದು ಬಹಳ ಅಪರೂಪ. ಮಾನವ ಜನ್ಮದ ಮುಖ್ಯ ಗುರಿ ಏನಂತ ಕೇಳಿದ್ರೆ ಗುರುವಿನ ಮಕ್ಕಳಾಗ್ರಪ್ಪ, ಈ ಧರೆಗೆ ಬಂದ ಮೇಲೆ ಗುರುವಿನ ಮಕ್ಕಳಾಗ್ರಿ ಅಂತಕ್ಕಂಥ ಅಂತ ಕೆಲಸವನ್ನ ಅಪರೂಪವಾಗಿ ಮಾಡ್ತಾ ಈ ಡೊಳ್ಳಿನ ಸಾಹಿತ್ಯ ಲೋಕದಲ್ಲಿ ಅಪರೂಪ ಹೆಸರನ್ನು ಮಾಡಿರ್ತಕ್ಕಂಥ ಹಳ್ಳೂರದ ಸತ್ಯಪ್ಪಾಸ್ತರವರಿಗೆ ಕೂಡ ಶರಣಾರ್ಥಿ ಅಂತ ಹೇಳಿ ಮತ್ತೊಮ್ಮೆ ನಾಗಪ್ಪನವರಿಗೆ ಇಲ್ಲಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಬಹುತೇಕ ನಾ ಈ ಗದ್ದಲಾಗ ಮಠದಾಗ ಒಂದು ನೂರಾರು ಜನ ಬಂದು ಕೂತ ಯಾವ್ದಾರು ಒಬ್ಬ ಮ್ಯಾಗ ಒಂದು ತಾಸು ಕೊಡೋಡಿ ಫೋನ್ ಹಚ್ಚಿ ತಾಸು ಕೊಡೋಡಿ, ನೀವು ಬರಲೇಬೇಕು ಬರಲೇಬೇಕು ಅಂತ ಅಂತ ಸಂದ ನಾನು ವಿಶೇಷವಾಗಿ ನಾವು ದೀಕ್ಷಾ ತೋತೀವಿ ಅಂದ್ರೆ ನಂಗೆ ಹೂಂಪಾನಾಗಿಲ್ಲ, ಅದೇನೋ ನಂಗೆ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಅವ್ರು ಹೇಳಿ ಕೊನೆಗೆ ಹೈಕೋರ್ಟ್ ಜಜ್ಮೆಂಟ್ ಆಗೈತಿ, ನೀವು ಏನು ಮಾಡ್ತೀರಿ ನೋಡ್ರಿ ಅಂದ್ರು. ಆಯ್ತಪ್ಪ ಬಂದ ನಮಗೆ ತಿಳಿದದ್ದನ್ನು ಗುರು ಮಾರ್ಗ ತೋರಿಸೋಣ ಅಂತಕ್ಕಂಥದ್ದನ್ನ ವಿಶೇಷವಾಗಿ ಕೇದಾರ್ ಸರ್ ಅವರಿಗೆ, ಹಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೆ, ಪಾಲ್ಗೊಂಡಿರ್ತಕ್ಕಂಥ ತಮ್ಗೆಲ್ಲರಿಗೆ, ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ಪಲ್ಲಕ್ಕಿ ದೇವರು ಕೂಡ ನಮಿಸಿ ನಾನು ಇಷ್ಟನ್ನು ಬಯಸ್ತಾ ಇದ್ದೀನಿ ಪುಣ್ಯಾತ್ಮರೇ. ಈಗಾಗಲೇ ಒಂದು ಮಾತನ್ನ ಹೇಳಿದ್ರು, ನಿಜಗುಣರು ಕೂಡ ಇದನ್ನ ಬೇಡ ಬೇಡವಿನ ಭವನ ಭವಭವದಳು ಸದ್ಗುಣಗಳೇ ಕೂಡ ತಿಳ್ಕೊಂಡು ಬೇಡ್ಕೊಂಡಾರ. ಬಸವಾದಿ ಶರಣರು ಆರಂಭಕ್ಕೆ ಮೊದಲು ಅದನ್ನೇ ಬೇಡ್ಕೊಂಡಾರ. ನಾವೆಲ್ಲ ಈ ಲೋಕಕ್ಕೆ ಎದಕ್ಕೆ ಬಂದಿದೆ ಅಂತ ಕೇಳಿದ್ರೆ 4 ದಿವಸ ಅತಿಥಿಗಳಾಗಿರ್ಲಕ್ ಬಂದಿದ್ದೀವಿ. ಸರ್ವರನ್ನು ಪ್ರೀತಿಸ್ತಕ್ಕಂಥ ಕೆಲಸ ಆಗ್ಬೇಕು, ಒಂದಿಷ್ಟು ಮಾನವರಾಗಿ ಮನುಷ್ಯತ್ವದ ಕೆಲಸವನ್ನು ಮಾಡ್ಬೇಕು. ಇಷ್ಟನ್ನು ಮಾಡಿದ್ರೆ ಪುಣ್ಯಾತ್ಮರೇ, ನೀವು ವಾರ್ಕರಿ ಪರಂಪರೆ ಮಾಡ್ರಿ, ಇಂಚಿಗೇರಿ ಪರಂಪರೆ ಮಾಡ್ರಿ, ಆರೂಢ ಪರಂಪರೆ ಮಾಡ್ರಿ, ಬಸವ ಒಂದು ಶರಣ ತತ್ವನ ಮಾಡ್ರಿ, ಒಟ್ಟಿನ ಮೇಲೆ ಎಲ್ಲಾ ಕೂಡ ಹೋಗುದು ಎಲ್ಲಿ ಅಂತ ಕೇಳಿ ಹೇಳಿ ಕೃಷ್ಣಾನದಿ 12 ಅಂಕಾಟಂಕ ಹರಿದದ, ನಿಮ್ ಗಟ್ಟ ಬರ್ಬೇಕು ಸಿಕ್ಕಂಗ ಎಲ್ಲಿ ಬೇಕಾದ್ರೆ ಹರಿದದ, ಕೊನೆಗೆ ಎಲ್ಲಿ ಸೇರುವುದದ? ಸಮುದ್ರ ಸೇರ್ತದ. ಹಂಗ ಪುಣ್ಯಾತ್ಮರೇ, ನಾವೆಲ್ಲ ಪರಂಪರೆಗಳು ಎಲ್ಲಿ ಸೇರುವುದು ಅಂತ ಕೇಳಿದ್ರೆ ಆ ಭಗವಂತನ ಪಾದಕ್ಕೆ ಸೇರುವುದದ. ಒಟ್ಟಿನ ಮೇಲೆ ಪುಣ್ಯಾತ್ಮರೇ, ನಾವು ಗುರುವಿನ ದೀಕ್ಷೆಯನ್ನು ಪಡೆದುಕೊಂಡು ಗುರುವಿನ ಕೃಪೆಯಲ್ಲಿ ನಾವು ಪಾತ್ರರಾಗಿ ಧನ್ಯ ಆಗತಕ್ಕಂಥ ಪ್ರಸಂಗ ಐತಿ. ಒಂದು ಮಾತ ಹೇಳ್ತದೆ ನಿಮಗೆ ಪುಣ್ಯಾತ್ಮರೇ, ಒಬ್ಬ ಋಷಿ ಕಾಡಿನೊಳಗೆ ಕೂತ್ಕೊಂಡು ಸಾಯಂಕಾಲ 6 ಗಂಟೆ ಆಗಿತ್ತು, ನದಿ ದಂಡಿಗೆ ಕೂತಿದ್ದ. ಒಂದು ಬಕಪಕ್ಷಿ ಬಂದು ಕಲ್ಲಿನ ಮೇಲೆ ತನ್ನ ಚೊಂಚಿನಿಂದ ತೇಯ್ತಿತ್ತು. ತೈ ಕಾಲಕ್ಕ ಆ ರಾಜ ಬಂದ ಆ ಪ್ರಾಂತದ ಗುರುಗಳ ದರ್ಶನ ಮಾಡ್ಬೇಕು, ಗುರುಗಳ ಸಂಘಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಆ ಬಂದ ಪಕ್ಷಿ ಇನ್ನೇನ್ ತೈಬೇಕು ಅಂದ್ರೆ ಈತ ಹೋಗಿ ಕೂತಿದ್ದ. ಅದು ಬಂದು ತೈಲಕ್ಕಿತ್ತು, ತನ್ನ ಚೊಂಚಿಯಿಂದ ಕಲ್ಲಿನ ಮೇಲೆ ತೈಯ ಕಾಲಕ್ಕೆ ಗುರುಗಳು ಹೇಳಿದ್ರು, ಬಾರ್ ಬಾರ್ ಕೆಮುಗಿಸ್ತಾ ಅಂತೇಳಿ, ತೇರಾ ದಿಲ್ಕಿ ಕ್ಯಾ ಬತ್ ಮೈ ಜಾನೆ ಅಂತ ಇಟ್ಟು ಹೇಳಿಬಿಟ್ರು. ಇವ್ರೇನ್ ಬಾಜು ಕೂತಿದ್ರ ಗುರುಗಳಿದ್ ನನಗೆ ಮಂತ್ರಾನ ಹೇಳ ತಿಳ್ಕೊಂಡು ಅದನ್ನ ಬೈಪಟ್ ಮಾಡ್ಕೊಂಡು ಹೋಗ್ಬಿಟ್ರು. ಮಂತ್ರ ಅಕ್ಷರಲ್ಲ, ಗುರು ಮಾನವಲ್ಲ, ಲಿಂಗ ಕಲ್ಲಲ್ಲ, ಈ ಮೂರನ್ನು ಮೊದಲು ತಿಳಿದು.
ಆದ್ರೆ ಒಂದು ಮಾತನ್ನ ಹೇಳ್ತಾನೆ, ಗುರುಗಳನ್ನು ನೋಡಿ ಮಾಡ್ಕೊ. ಯಾವ ಗುರುವಿನನ್ನು ಮಾಡ್ಕೊಂಡಾಗ ನಮ್ಮ ಜನ್ಮ ಸಫಲ ಆಗ್ತದೆ, ನಮ್ಮನ್ನ ದಂಡಿಗೆ ಒಯ್ದು ಮುಡಿಸ್ತಕ್ಕಂಥ ಶಕ್ತಿ ಅವನಲ್ಲಿ ಐತಿ ಅಂತಕ್ಕಂಥ ಚೌಕಾಶಿ ಮಾಡ್ಕೊಳ್ಳೋದು. ಅಂತ ಸಂದರ್ಭ ಪುಣ್ಯಾತ್ಮರ ತಮ್ಮ ವೈಪಟ್ ಮಾಡ್ಕೊಂಡು ಬಂದ. ಬೆಳಗಿನ ಯಾವ ಶೇವಿಂಗ್ ಮಾಡ್ಲಕ್ ಒಬ್ಬ ನಾವಿ ಬಂದ. ಆಗಿನ ಕಾಲಕ್ಕ ಕಲ್ಲಿಲೆ ಮಸೀತಿದ್ದವ್ರು ಕತ್ತಿ, ಅವ ಮಸೀದಿ ಕತ್ತಿದವ. ಆ ಮಸೀದ್ ನೋಡಿ ಇವ್ ಬೈಪಾಟ್ ಮಾಡ್ತಿದ್ದ, ಬಾರ್ ಬಾರ್ ಕೆಂಗಿಸ್ತಾ ಅಂತ, ಕ್ಯಾ ಲಗ ರಹಾ ಎಂದ. ಅವನ್ ಕಾಲ್ ನಡಗಲಕೈತಿ, ಕಾಲ್ ನಡಗಲಕೈತಿ ಕತ್ತಿ ಮಸಿ ಅವನು. ತೇರ ದಿಲ್ಕಿ ಕ್ಯಾ ಬತ್ತು ಮೈಜಾನೆ ಅಂದ ಕೈಯನ್ ಕತ್ತಿ ಕಲ್ಲ ತೆಳಗ ಹೋಗೋದು ಬಿಟ್ಟು. ಗುರು ನೀವು ರಾಜ ಕೇಳಿದ ಯಾಕೋ ಅಂದ. ಒಂದ್ ನಿಮ್ಗೆಲ್ಲ ಗೊತ್ತಾಗಿತ್ತಲ್ಲ, ಬಾರ್ ಬಾರ್ ಕೆಂಗಿಸ್ತಾ ಯಾಕೆ ತಿಕ್ಕಕತ್ತಿದಿ, ಏನಾರ ಬೇಕಲ್ಲ, ನಿನ್ನ ಹೃದಯದಾಗ ಏನೈತಿ ನನಗೆ ಗೊತ್ತಾಗೈತೆ ಅಂತ ಹೇಳ್ತ. ಅವಾಗ ಬಾರ್ ಬಾರ್ ಕೆಂಗಿಸ್ತಾ ಕ್ಯಾ ಲಗಾ ರಹಾ ತೇರಾ ದಿಲ್ಕಿ ಕ್ಯಾ ಬತ್ತು ಮೈ ಜಾನೆ ಅಂತಕ್ಕಂತ ಎಷ್ಟು ಮಂದ ಅಂತಂದ ಕೈಯನ್ನ ಕಲ್ಲ ಹೋಗದ್ ಬಿಟ್ಟ. ಓಡಿ ಬಂದು ರಾಜನ ಕಾಲ ಹಿಡದ್, ನಾ ಬಡಪಾಯಿ ಮನುಷ್ಯ, ಸತ್ಯವಾಗಿ ಹೇಳ್ತಾನು, ನೆರೆ ರಾಜ್ಯದ ರಾಜ ನನಗ ಕಿವ್ಯಾಗ ತುಂಬಿ ಎಷ್ಟು ರೊಕ್ಕ ಕೊಡ್ತಾನ ಅಂತ ಹೇಳಿದ. ಮುಂಜಾನೆ ಶೇವಿಂಗ್ ಮಾಡಕ್ ಬಂದಾಗ ಅವ್ನ ಕುಟಿ ಹೋಗಿ ಬಂದಿದ್ರೆ ಇಟ್ಟು ಬಹುಮಾನ ಕೊಡ್ತಾನಂತಿದ್ದ. ನಾ ಏನ್ ಹೃದಯದಾಗ ಇಟ್ಕೊಂಡು ಬಂದಿರ ನಿಮ್ಗೆ ಗೊತ್ತಾಗ್ಬಿಟ್ಟೈತಿ, ನನ್ ಬಡಪಾಯಿ ಮನುಷ್ಯ ನನ್ ಬಿಟ್ಟು ಬಿಡ್ರಿ ತಿಳ್ಕೊಂಡು ದಂಡವತ್ ನಮಸ್ಕಾರ ಹಾಕಿದ. ಅವಾಗ ರಾಜ ಅಂದ, ಒಂದು ಕ್ಷಣ ಗುರುವಿನ ಸಂಘದೊಳಗೆ ಕೂತ್ಕೊಂಡು ಗುರುವಿಂದ ಐದು ಅಕ್ಷರ ಕಲ್ಕೊಂಡು ಬಂದೀನಿ, ನನ್ ಪ್ರಾಣ ಉಳಿತು, ನನ್ ಬದುಕಿನದ್ದು ಕೂಡ ಸದಾಕಾಲ ಗುರು ಸನ್ನಿಧಿಯಲ್ಲಿದ್ರೆ ಈ ಜೀವನ ಧನ್ಯ ಆಗ್ತದೆ ತಿಳ್ಕೊಂಡು ಅವತ್ತು ರಾಜ್ಯವನ್ನು ತ್ಯಾಗ ಮಾಡ್ತಕ್ಕಂಥ ಪ್ರಸಂಗ. ನಿಮ್ಗೇನ್ ಮನೆ ತ್ಯಾಗ ಮಾಡಿ ಬರ್ರಿ ಅಂತ ಹೇಳಕತ್ತಿಲ್ಲ. ಅದರೊಳಗೆ ಇದ್ದುಕೊಂಡು ತುಕಾರಾಮ್ ಮಹಾರಾಜರು ಅದನ್ನ ಮಾಡ್ಯಾರ, ಕಬೀರದಾಸರು ಅದನ್ನ ಮಾಡ್ಯಾರ, ಪುಣ್ಯ ಎಲ್ಲಾ ಲಿಂಗರು ಮಹಾಲಿಂಗರಾಯ ರಮಕೃಷ್ಣರು ಅದರಾಗ ಇದ್ದುಕೊಂಡ ಇದನ್ನ ಮೈಗೆ ಹಚ್ಕೊಂಡಿಲ್ಲ. ಹಂಗ ನಾವು ಬದುಕನ್ನು ಬಸವಣ್ಣವ್ರು ಒಂದ್ಬಿಟ್ಟು ಎರಡು ಕುಟುಂಬ ಏನ್ ಮಾಡಿದ್ರು ಅವ್ರು ಪುಣ್ಯ? ಎಲ್ಲರಲ್ಲಿ ಅವನನ್ನು ಕಂಡ್ರು, ಬದನಿಕಾಯಿ ಸಹಿತ ಲಿಂಗ ಅಂತ ಕಂಡ್ರು. ಕಳ್ಳರ ಮನೆಗೆ ಬಂದಾಗ ಆಕಳ ಒಯ್ಯ ಕಾಲ ಕೈ ಹುಚ್ಕೊಂಡ್ರ ಆಕಳು ಬರ್ಬೇಕಾದ್ರೆ ಕರ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಎಂತ ಅಪರೂಪದ ವಿಚಾರಗಳು. ಅಂತ ವಿಚಾರದ ಮಣ್ಣಿನೊಳಗ ಅಥವಾ ಅಂತವ್ರು ತುಳಿದಿರ್ತಕ್ಕಂಥ ಭೂಮಿಯೊಳಗೆ ನಾವು ಜನ್ಮೆತ್ತಿ ಬಂದಿದ್ದೀವಿ ಪುಣ್ಯಾತ್ಮರೇ. ಇವತ್ತು ನಮ್ಮ ನಾಗಪ್ಪ ಒಡೆಯರು ಅವರ ದಂಪತಿ ಸಮೇತವಾಗಿ ಗುರುವಿನಿಂದ ದೀಕ್ಷೆಯನ್ನು ಪಡೆದುಕೊಂಡು ಗುರು ಹೇಳಿರ್ತಕ್ಕಂಥ ಮಂತ್ರವನ್ನು ತಮ್ಮ ಕರ್ಣದಲ್ಲಿ ಇಟ್ಕೊಂಡು ಬದುಕಿನದು ಕೂಡ ಸಂಕಟ ಬಂದಾಗ ಆ ಮಂತ್ರ ನಿಮ್ಮನ್ನ ಏನ್ ಮಾಡ್ತದೋ ಅಂತ ಹೇಳಿದ್ರೆ ದಂಡಿಗೆ ಮುಟ್ಟಿಸ್ತದೆ. ವಿಶ್ವಾಸ ಇಟ್ಕೊಂಡು ಹೋಗ್ಬೇಕು. ಬರೆದ ಚೀಟಿ ಕೊಟ್ಟಿದ್ದಂತ ಕುಡಿ ಕಟ್ಕೊಂಡು ನದಿ ದಾಟಸ್ತತಿ ಹೋಗಂದಿದ್ರು. ಅವ್ನು ನಡಬಾರ್ಕ್ ಬಂದು ಏನ್ ಮಾಡಿದ, ಗುರುಗಳು ಏನ್ ಬರ್ದಾರ ನೋಡ್ಬೇಕಂತ ಬಿಚ್ಚಿ ನೋಡಿದ ಮುಳುಗಿಸ್ಬಿಡ್ತ. ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ನಂಬಿಕೆ ಸಮ್ಮನರಬಿ, ನಂಬಿಕೆಟ್ಟವರಿಲ್ಲೋ ರಂಗಯ್ಯ ನೀನು ನಂಬಿಕೆಟ್ಟವರು ಅಂತಕ್ಕಂಥ ಅಂತ ಅಪರೂಪದ ಕಾರ್ಯವನ್ನ ಇವತ್ತು ಅವರೆಲ್ಲ ದೇವತೆಗಳನ್ನ ಕರ್ಸ್ಕೊಂಡು ನಾಳೆ ದೀಕ್ಷಾ ತಗೊಳ್ಳೋದ್ರೆ ನಿಮ್ಮ ಮನೆ ಕಡೆ ಯಾಕೆ ಬರ್ಬೇಕಪ್ಪ, ನೀವೇ ಕಡೆ ಬಂದು ಬಿಡ್ರಿ ಅಂತ ನಾನು ಹೇಳಕತ್ತೀನಿ. ಅವ್ರಂದ್ರು ಇಲ್ರಿಪ್ಪ, ಎಲ್ಲ ದೇವತೆಗಳು ಕಾರ್ಯಕ್ರಮ ಅಪರೂಪವಾಗಿರ್ತಕ್ಕಂಥದ್ದೈತಿ, ಎಲ್ಲದರ ಮಧ್ಯದಲ್ಲೇ ಅದು ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ಮಾತನ್ನು ಹೇಳಿದಾಗ ಬಹಳ ಖುಷಿ ಆಯ್ತು ಬಂಧುಗಳೇ. ಇವತ್ತು ನಮ್ಮ ಮಕ್ಕಳು ದಾರಿ ಬಿಡ್ತಕ್ಕಂಥ ಮಕ್ಕಳೆಲ್ಲ, ಯಾಕಂದ್ರೆ ಬಹಳ ಮಂದಿ ದೇವರ ಇಲ್ಲ ದೇವರಿಲ್ಲ ಅಂತ ತಿಳ್ಕೊಂಡಾದ್ರು ದೇವ್ರು ಇಲ್ಲ ಅಂತಕ್ಕಂಥ ಮಕ್ಕಳೆಲ್ಲರೂ ಧಾಬಾ ದೋಸ್ತಿ ಮಾಡಿಬಿಟ್ರು.
ಯಾರು ದೇವರಿಲ್ಲ ಅಂತ ಹೇಳ್ಬಿಟ್ಟಾರು ಮನೆ ಸಂಸ್ಕೃತಿ, ಅವರೆಲ್ಲ ಮಕ್ಕಳು ದಾಬಾ ದೋಸ್ತಿ ಮಾಡಿಬಿಟ್ಟಾರ. ರಾತ್ರಿ 12ಕ್ಕೆ ಮನೆಗೆ ಬರ್ತಾವ, ಮುಂಜಾನೆ 8 ಕೇಳ್ತಾವು, ತಿನ್ನಬಾರ್ದನ್ನ ತಿಂತಾವು, ಕುಡಿಬಾರ್ದನ್ನ ಕುಡಿತಾವು. ಅದಕ್ಕೆ ನಾನು ಧಾರವಾಡದ ಪ್ರವಚನಕ್ಕೆ ನಡೆದಂತ ಸಂದರ್ಭ ಗುತ್ತಿಜಿಯವ್ರು ನನಗೊಂದು ಮಾತಾ ಹೇಳಿದ್ರು, ನೀವೆಲ್ಲ ಜಗತ್ತಿನ ಸನ್ಯಾಸಿಗಳು ಏನ್ ಮಾಡ್ತಾ ಇದ್ದೀರಿ? ಬಸವಣ್ಣನ ಸಪ್ತಸೂತ್ರಗಳು ಯಾರು ಮನೆ ಬಾಗಿಲು ಒಯ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ? ಯಾಕೆ ಮಾಡ್ಲಿಲ್ಲ ನೀವು? ಕಳಬೇಡ, ಕಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಂಧಿಸಬೇಡ, ಇದುರು ಹರಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ನೊಲಿಸುವ ಪರಿ ಅಂತರಂಗ ಅಂತ ಕರೀತಾರೆ. ಒಳಗಿನ ಸಂತಿ ಮಾಡ್ಬೇಕಾಗಿ, ಒಳಗೆ ಶುಚಿಯಾಗಿ ಬಿಟ್ಟಂದ್ರೆ ಹೊರಗೆ ತಾನೇ ಶುಚಿ ಆಗ್ತದ. ಕನಕ ಹೊರಗಿನ ತಿಕ್ಕಲಿ ಒಳಗಿಂದ ತಿಕ್ಕಿ ಬಿಟ್ಟವ, ಹೊರಗಿನ ತಿಕ್ಕಲಿ ತಾಮ್ರ ಗಿಂಡಿ ಎಲ್ಲಾರು ಹೊರಗಿನ ತೆಕ್ಕೊಂಡು ಬಂದ್ರೆ ಇವ್ ಒಳಗಿನ ತೆಕ್ಕೊಂಡಿದ್ದ. ಅಂತ ಅಪರೂಪವಾಗಿರ್ತಕ್ಕಂಥ ಅಧ್ಯಾತ್ಮ ಲೋಕದೊಳಗ ಅವ್ರು ಮೊದಲೇ ಆರಂಭ ಮಾಡ್ಯಾರ, ಅಲ್ಲಿ ಆಗಲೇ ಬಂದಾರ. ಆದ್ರ ಒಂದಿಷ್ಟು ಅದಕ್ಕೆ ಅಧಿಕಾರಿ ಆಗ್ಬೇಕಾಗ್ತದೆ ಅಂತಕ್ಕಂಥ ವಿಚಾರದಷ್ಟು ಒಂದು ಇಬ್ಬರು ಗುರುಗಳು ಒಂದು 4 ಬಾರಿ ಹೇಳಿದ, ಅಪ್ಪಗಳು ನನಗೆ ನೀವು ದೀಕ್ಷಾ ಕೊಡ್ಬೇಕು ಮೊದಲು ನಾನು ಗುರುಗಳು ಇಲ್ಲಿ ತಂದು ಕುಂದ್ರಸ್ತೇನೆ ಎಂದ. ಇಲ್ಲಪ್ಪ, ಅದು ಪರ್ಮಿಷನ್ ಎಲ್ಲರಿಗೂ ಇರಂಗಿಲ್ಲ, ಬೇಡ ನಾನು ಹೇಳಕ ಇಲ್ರಿ ನಾ ತಂದು ಕೊಡ್ಸೋನು. ನನ್ನ ಜೀವನದಾಗ ಹಂಗಾಗಿತ್ತು, ನನ್ನ ಜೀವನದಾಗ ಹಂಗಾಗಿತ್ತು. ನಾ ಯಾರ ಪಾದ ಹಿಡ್ಕೊಂಡ್ಯಾರು ಬಿಡವಾಲಾಗಿನಿ, ಅಲ್ಲಿ ಹೋಗ ತವ್ರ ನಾನು ನಿಮ್ಮದು ಬಿಡಲಿತ್ತಿ. ಹಂಗ ಪುಣ್ಯಾತ್ಮರೇ, ನೀವು ಇಟ್ಟಿರ್ತಕ್ಕಂಥ ನಿಷ್ಠೆ ಇದೇ ಪುಣ್ಯಾತ್ಮರ ಗುರು ಪ್ರೀತಿ ಅಂತಕ್ಕಂಥದ್ದು. ನಿಮಗೆಲ್ಲ ಶುಭವಾಗಲಿ, ಒಳ್ಳೇದಾಗ್ಲಿ ತಿಳ್ಕೊಂಡು ಆಶಿಸ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲ ದೇವತೆಗಳಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು ಏನು ಅಂತ ಕೇಳಿದ್ರೆ, ಇವತ್ತೊಂದಿಷ್ಟ ಕಡೆ ನೋಡಿದ್ರೆ ನಮ್ಮ ಪರಿಸ್ಥಿತಿ ಏನು ಇಲ್ಲ. ನಾವೆಲ್ಲ ದೇವತೆಗಳು ಪ್ರಾರ್ಥನೆ ಮಾಡೋದೇನಂತ ಕೇಳಿದ್ರೆ, ಈ ಇಳೆಗೆ ಮಳೆರಾಜನನ್ನ ಕರೆಸಿ ನಮ್ಮ ಬದುಕನ್ನು ಒಂದಿಷ್ಟು ಸಂತೋಷದ ಕಡೆ ಕರ್ಕೊಂಡು ಹೋಗಿ ಪುಣ್ಯಾತ್ಮ. ಪಶು ಪಕ್ಷಿ ದನ ಕರ ಎಲ್ಲ ಚೌಚವನ್ನ ಯಾಕಂತ ಕೇಳಿದ್ರೆ ಏನೆಲ್ಲ ಸಿಗ್ತದೆ, ನೀರ್ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನಿನ್ನಿಂದ ಸಾಧ್ಯದ. ನಮ್ಮ ವಿಜ್ಞಾನಿಗಳು ಕಾರ್ಗಾಡಿ ತಯಾರು ಮಾಡತ್ತಾರ 5 ನಿಮಿಷನಾಗ ಬಂದು ಚಂದ್ರಲೋಕಕ್ಕೆ ಹೊಂಟಾರ. ಖರೆ ನೀರ್ ತಯಾರು ಮಾಡೋ ಶಕ್ತಿ ನಮ್ಮ ವಿಜ್ಞಾನಿಗಳು ನೀ ಕೊಟ್ಟಿಲ್ಲ ಭಗವಂತ. ನೀ ಒಂದಿಷ್ಟು ಇಳೆಗೆ ಧರೆಗೆ ಮಳೆಯನ್ನ ತರಿಸಿ ನಮ್ಮ ಬದುಕನ್ನ ಸುಂದರ ಮಾಡು, ರೈತರ ಮುಖದ ಕಳಿವಿಡಬೇಕು. ಏನೋ ನಿಮ್ ಕೆನಾಲ್ ಬಂದವು, ಅದಕ್ಕೆ ಮತ್ತೆ ಬೋರ್ ರಿಚಾರ್ಜ್ ಆಗ್ಯಾವ ಅಂತ ಹೇಳಿದ್ರು. ನಮ್ಮ ಕಡೆ ಏನೂ ಇಲ್ಲ. ಈಗ ಬರಾಗ ನೋಡಿ ಒಂದು ಟ್ಯಾಂಕರ್ ತಂದು ತರಿಗಾರು 300 ಕೊಡಗಳು ಅದಾವ ಸುತ್ತಿರ್ತಾರ ರೋಡ್ ಮೇಲೆ ಪಾಪ. ಅಂತ ಪರಿಸ್ಥಿತಿ ಒಳಗೆ ನಾನು 3 ದಿವಸ ಬಿಸಿಲಾಗಿ ತಿರುಗಾಡೋ ಕಾಲಕ್ಕ ಅವ್ರು ನೀರ್ ಕೇಳಿದಾಗ ಅಲ್ಲಿ ಅಂಗಡಿಗೆ ಹೋಗ್ತಿದ್ರು. ಅವ್ರು ಬಾಟ್ಲಿ ತರ ನೀರ್ ಕೇಳಿದ್ರೆ ಅಂಗಡಿಗೆ ಹೋಗ್ತಿದ್ರು. ಅದಕ್ಕೆ ಹಿಂದೆ ನಮ್ಮ ಹಿರಿಯರು ಹೇಳ್ತಾರೆ, ಹಿಂದಿನ ಈ ಪಟಗಾದ ಹಿರಿಯರೆಲ್ಲ ನದಿಯಾಗ ನೀರ್ ನೋಡ್ಯಾರ, ನೀವೆಲ್ಲ ಬಾವ್ಯಾಗ ನೀರ್ ನೋಡಿ ಬಂದ್ರ, ಇವರೆಲ್ಲ ಬೋರ್ನ್ಯಾಗ ನೋಡಿ ಬಂದ್ರ, ಈಗ ನಮ್ಮ ಮಕ್ಕಳು ಬಾಟ್ಲಾಗ ನೋಡತ್ತಾವ ನೀರು. ನೀರಂದ್ರೆ ಟ್ಯಾಬ್ಲೆಟ್ ಕೊಟ್ಬಿಡುದು ಅಂತ ಪರಿಸ್ಥಿತಿ ಐತಿ. ಪ್ರಕೃತಿ ಉಳಿಬೇಕಾಗಿತ್ತು. ನಾವು ಒಂದಿಷ್ಟು ಗಿಡಗಳನ್ನ ನಡೆಸ್ತಕ್ಕಂಥದ್ದು, ನೀರನ್ನು ಮಿತವಾಗಿ ಬಳಸ್ತಕ್ಕಂಥದ್ದು. ಇವತ್ತು ನೀರು ನಿಮ್ಗೆಲ್ಲ ಕೆನಾಲ್ ನೀರು ಬಿಟ್ಟಾರ ಕರೆ ನೀವು ಯಾರು ಮುಂದೆ ಬಿಡ್ಲಿಲ್ಲ ನಮ್ಮ ಕಡೆ. ಯಾರು ಬಿಡ್ಲಿ, ನೀವು ಒಟ್ಟು ಸಿಕ್ಕಾಪಟ್ಟೆ ಇಲ್ಲೇ ಹೊಳೆಸಾಡಿ ಹೊಳೆಸಾಡಿ ಹಾಸ್ಕೊಂಡ್ ಬಿಟ್ರಿ. ಬಸವಣ್ಣ ಹಾಗೆ ಹೇಳಿಲ್ಲ.